ಫ್ರೆಂಡ್ಸ್, ಇವತ್ತು ನಾನು ಸುಮಾರಷ್ಟು ಪ್ರಾಡಕ್ಟ್ಸ್ನ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಈ ಸಮ್ಮರ್ಗೋಸ್ಕರ ತೊಗೊಂಡಿದ್ದೀನಿ. ಎಲ್ಲ ಒಂದು 100 ರೂಪಾಯಿ ಒಳಗೆ, 100 ರೂಪಾಯಿ ದಾಟಿ ಯಾವುದೂ ಇಲ್ಲ. ನಿಮ್ಮ ಪಿಂಪಲ್ಸ್ಗಾಗಲಿ, ಮತ್ತು ಪಿಗ್ಮೆಂಟೇಷನ್ಗಾಗಲಿ, ಸ್ಕಿನ್ ವೈಟ್ನಿಂಗ್ ಆಗಲಿ, ಬ್ರೈಟ್ನಿಂಗ್ ಆಗಲಿ, ಬ್ಲೆಮಿಷಸ್ಗಾಗಲಿ. ಬನ್ನಿ, ಅದು ಯಾವ್ಯಾವ ಪ್ರಾಡಕ್ಟ್ಸ್ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಕೆಲವೊಂದು ಡೌಟ್ಸ್ನ ಕೇಳ್ತಾ ಇದ್ರು ನನಗೆ. ನಲಪಮ್ಮ ರಾಡಿ ಕೇರಳ ಐಟಮ್ ಫ್ರೆಂಡ್ಸ್, ಅದು ಆಯುರ್ವೇದಿಕ್ ಇದರಲ್ಲಿದೆ, ಶಾಪಲ್ಲಿದೆ. ಇನ್ನೊಬ್ರು ಕೇಳ್ತಿದ್ರು ಅಲ್ಲೇ ತೊಗೊಳ್ಬೇಕಂತ. ಇಲ್ಲ ಮ್ಯಾಮ್, ಅಲ್ಲೇ ತೊಗೊಳ್ಬೇಕು ಅಂತ ಏನಿಲ್ಲ, ಆನ್ಲೈನಲ್ಲಿ ಅವೈಲಬಲ್ ಇದೆ, ತೊಗೊಳ್ಳಿ, ಓಕೆನಾ? ಇದನ್ನು ಬೆಳಗ್ಗೆ ಮಧ್ಯಾಹ್ನ ಯೂಸ್ ಮಾಡೋಂಗಿಲ್ಲ, ಸಂಜೆ ಮಾತ್ರ ಯೂಸ್ ಮಾಡಬೇಕು. ಬಿಫೋರ್ 7 ನೈಟು ಯೂಸ್ ಮಾಡಬೇಕು, ಓಕೆನಾ? ಇದು 2 ಮಂತ್ಸ್ ಆಗುತ್ತೆ ರಿಸಲ್ಟ್. ಆ್ಯಕ್ಚುಲಿ 21 ಡೇಸ್ಗೆ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನಿಮ್ಮ ಮೈಂಡಲ್ಲಿ 2 ಮಂತ್ಸ್ ಅಂತ ಇಟ್ಕೊಳ್ಳಿ. ಸೊ ಈ ಸಮ್ಮರ್ಗೆ ನಾನು ತೊಗೊಂಡಿರೋ ಪ್ರಾಡಕ್ಟ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಪ್ರಾಡಕ್ಟ್ಸ್ ತೊಗೊಂಡಿದ್ದೀನಿ. 100 ರೂಪಾಯಿ ಒಳಗಿನ ಪ್ರಾಡಕ್ಟ್ಸ್ ಎಲ್ಲ, ಅಂದರೆ ಸುಮಾರು ಒಂದು 4-5 ಪ್ರಾಡಕ್ಟ್ಸು ಎಲ್ಲ ಸೇರಿ 100 ರೂಪಾಯಿ. ಒಂದೊಂದಕ್ಕೂ 100 ರೂಪಾಯಿ ಒಳಗಲ್ಲ, 4-5 ಪ್ರಾಡಕ್ಟ್ಸು ಎಲ್ಲ ಸೇರಿ 100 ರೂಪಾಯಿ ಒಳಗೆ. ಬನ್ನಿ, ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಸುಮಾರು ಜನ ಕೇಳ್ತಿದ್ರು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ. ಸೊ ಅವ್ರಿಗೆ ನಾನು ಒಬ್ರೊಬ್ರಿಗೆ ಹೇಳ್ಕೊಂಡು ಕೂತ್ಕೊಂಡ್ರೆ ತುಂಬ ಕಮೆಂಟ್ಸ್ ಇತ್ತು. ಸೊ ಒಂದು ವೀಡಿಯೋನೇ ಮಾಡಿಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಶೀಗೆಕಾಯಿ ಪೌಡ್ರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬೆಲೆ 30 ರೂಪಾಯಿ, 60 ಗ್ರಾಮ್ ಇದೆ, ಫ್ರೆಶ್ ಬ್ಯಾಚು. ನಿಮ್ಗೇನಾದ್ರು ಬೇಕಂದರೆ ತೊಗೊಳ್ಳಿ. ಇದ್ರ ಬಗ್ಗೆ ಒಂದು ವೀಡಿಯೋನೂ ಮಾಡ್ತೀನಿ, ಸದ್ಯದಲ್ಲೇ ಒಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಶೀಗೆಕಾಯಿ ಪೌಡ್ರ್ ಇದೆ, 30 ರೂಪಾಯಿ ಇದ್ರ ಬೆಲೆ. ಸುಮಾರು ಜನ ಕೇಳ್ತಾಯಿದ್ರು. ಮತ್ತು ಇದು ಬಂದುಬಿಟ್ಟು ಬೀಟ್ರೂಟ್ ಪೌಡ್ರು, ಇದು 50 ರೂಪಾಯಿ ಅಂತ ನಾನು ಹೇಳಿದ್ದೆ. ಅದು ಔಟ ಕವರ್ ಎಸ್ದುಬಿಟ್ಟಿದ್ದೀನಿ. ಎಲ್ಲ ಕೇರಳದ ಇದೆಲ್ಲ ಅವ್ರದ್ದೆಲ್ಲ ಪ್ರಾಡಕ್ಟು. ಇದು ಬೀಟ್ರೂಟ್ ಪೌಡ್ರು. ಕೆಲವರು ವರ್ಕಿಂಗ್ ವುಮೆನ್ಸ್ಗೆ ನಾನು ಬೀಟ್ರೂಟ್ ಮಾಸ್ಕ್ ಎಲ್ಲ ತೋರಿಸಿದ್ನಲ್ಲ, ಇನ್ನು ಮುಂದಕ್ಕೆ ವೀಡಿಯೋಸು ಬರುತ್ತೆ. ಈ ಸಮ್ಮರ್ಗೆ ಹೇಳಿ ಮಾಡಿಸಿದ್ದು. ನಿಮ್ಮ ಟೈಮ್ ಇದೆ, ಬೀಟ್ರೂಟ್ನ ತುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ. ಇದು 50 ರೂಪಾಯಿ, ಇದು 30 ರೂಪಾಯಿ. ಮತ್ತು ನಮ್ಮ ಹೆಸರು ಕಾಳು, ಹೆಸರು ಕಾಳು ಹಿಟ್ಟು ಅಷ್ಟೇ, ಇದನ್ನು ಮನೇಲೂ ಮಾಡ್ಕೊಳ್ಬೋದು. ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಒಣಗಿಸಿ ಪೌಡ್ರ್ ಮಾಡಿ ಎತ್ತಿಟ್ಕೊಳ್ಬೋದು. ಇದು ಎಷ್ಟು ಗೊತ್ತಾ? ಇದು ಫ್ರೆಶ್ ಬ್ಯಾಚು, 20 ರೂಪಾಯಿ 50 ಗ್ರಾಮ್ಗೆ. ನೋಡಿ, ಇಲ್ಲೇ ಇದೆ 20 ರೂಪಾಯಿ. ನಾನು ಅದಕ್ಕೆ ಹೇಳಿದ್ದು 100 ರೂಪಾಯಿ ಒಳಗೆ ನಿಮ್ಗೆ ಸುಮಾರಷ್ಟು ಪ್ರಾಡಕ್ಟ್ಸ್ ಬಂದುಬಿಡುತ್ತೆ ಅಂತ. ಇದಿಷ್ಟು 80 ರೂಪಾಯಿ ಆಯಿತಾ? ಇನ್ನು 20 ರೂಪಾಯಿಗೆ ನಮ್ಮ ನೋಡಿ, ಇದು ಅಷ್ಟೇ. ಇದು ಹೊಸಬ್ರು ತುಂಬ ಜನ ನಂಗೆ ಕಮೆಂಟ್ಸ್ ಹಾಕ್ತಿದ್ದಾರೆ, ಆಯುರ್ವೇದಿಕ್ ಶಾಪಲ್ಲಿ ಏನೇನು ಸಿಗುತ್ತೆ ಹೇಮಾ ಅಂತ. ಅಂಥವ್ರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಪ್ಲಸ್ ಬೇರೆಯವರು ಯಾರಾದರೂ ತೊಗೊಳಂಗಿದ್ರೆ, ಈಗ ಎಲಿಮೆಂಟ್ಸ್ದು ಬರ್ತಾ ಇಲ್ಲ ಫ್ರೆಂಡ್ಸ್, ಆಯುರ್ವೇದ ಅವ್ರದ್ದು ಬರ್ತಿದೆ. ಇದು ಸ್ವಲ್ಪ ಸ್ಟಾಪ್ ಮಾಡಿದಾರಂತೆ ಎಲಿಮೆಂಟ್ಸ್ ಅವರು. ರೆಡ್ ಸ್ಯಾಂಡಲ್ವುಡ್ ಪೌಡ್ರಿದೆ ನೋಡಿ ಇದು, ಓಕೆನಾ? ಇದು 40 ರೂಪಾಯಿ, ಫೈನ್. ಮತ್ತು ಇದು ನೀಮು, ಬೇವಿನ ಎಲೆ ಮರ ಇತ್ತು ಅಥವಾ ಎಲೆ ಇದೆ ನಿಮ್ಮ ಹತ್ರ ಅಂದರೆ ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಇದು 20 ರೂಪಾಯಿ. ಒಂದು 4-5 ಐಟಮ್ ಬಂದುಬಿಡುತ್ತೆ ನಿಮಗೆ 100 ರೂಪಾಯಿಗೆ. ಇದು ನಮ್ಮ ಎಲ್ಲರಿಗೂ ಫೇವ್ರೇಟು. ಇದು ಬಂದುಬಿಟ್ಟು ಹೈಬಿಸ್ಕಸ್ಸು, ದಾಸವಾಳದ ಎಲೆಯ, ಎಲೆ ಅಲ್ಲ ಹೂವು ಪುಡಿ, ದಾಸವಾಳ ಹೂವಿನ ಪುಡಿ, ಎಲೆಯ ಪುಡಿ ಅಲ್ಲ, ಹೂವಿನ ಪುಡಿ, ಓಕೆನಾ? ಇದು ಬೀಟ್ರೂಟ್ ಪೌಡ್ರು, ಇದು ದಾಸವಾಳ, ಇದು 50 ರೂಪಾಯಿ. ಈ ಕಲರಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇವೆಲ್ಲ 50 ರೂಪಾಯಿಗೆ ಬರುತ್ತೆ ನಿಮಗೆ ಈ ಕಲರ್ದೆಲ್ಲ, ಓಕೆನಾ? ಇದು ತ್ರಿಶೂರಿಂದನೇ ಅವ್ರು ತರಿಸೋದು. ಒಂದು ನಿಮಿಷ ಇರಿ, ಬ್ಯಾಕ್ ಸೈಡಲ್ಲಿ ಅಡ್ರೆಸ್ ಇದೆ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ತ್ರಿಶೂರು ಎಲ್ಲ ಅಲ್ಲಿದ್ದೇನೆ.
ಓಕೆನಾ? ಇದು ನಮ್ಮ ಎಲ್ಲರಿಗೂ ಗೊತ್ತಿರೋ ಮುಲತಿ ಪೌಡ್ರು, ಪಿಗ್ಮೆಂಟೇಷನ್ಗೆ ರಾಮ ಬಾಣ ಇದು. ಸೊ ಇದ್ರ ಜೊತೆ ನಮ್ಮ ನನಪ ಮರಾಡಿ ಕೇರಳಾಟಿ ತೈಲಮು ಅಷ್ಟೇ 50 ರೂಪಾಯಿ ಫ್ರೆಂಡ್ಸ್. ಇದು 50 ಗ್ರಾಮ್ಗೆ ಫ್ರೆಶ್ ಪೀಸು. ಓಕೆನಾ? ಇದು ಅಷ್ಟೇ ಮಂಜಿಷ್ಠನೂ ಅಷ್ಟೇ ರಾಮಬಾಣ. ಆಮೇಲೆ ಕಲರು, ನಾವು ಕಪ್ಪುಗಿದ್ದೀವಿ ಅಂದರೆ ದಯವಿಟ್ಟು ಮಂಜಿಷ್ಠಾನ ಬೈ ಮಾಡಿ. ಇದೆಲ್ಲ ರಾ ಮೆಟೀರಿಯಲ್ಸ್ ನಾನು ತೋರಿಸಿದ್ದೀನಿ ಮೊನ್ನೆ ಅಲ್ವಾ ನಿಮಗೆ, ಸಿಟಿ ಮಾರ್ಕೆಟಿಂದ ತಂದಿರೋದು. ಅದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ ಹೇಳ್ತೀನಿ. ಇದು 40 ರೂಪಾಯಿ. ಮತ್ತು ನಮ್ಮ ವನಶ್ರೀಯವರ ಬಂಗಾರದ ಕಸ್ತೂರಿ ಅರಿಶಿನ ಅಂತಲೇ ಹೇಳ್ತೀನಿ. ಇದು 20 ರೂಪಾಯಿ. ಇಲ್ಲೇ ಇದೆ ನೋಡಿ, 40 ಗ್ರಾಮ್ಗೆ. ಇದು ಸುಮಾರು ಜನ ಲಿಂಕ್ ಇದನ್ನು ಕೇಳಿದ್ರು, ಕಳಿಸಿದ್ದೀನಿ ನಾನು. ಆ ಟ್ಯಾಬ್ಲೆಟ್ದು, ಆ ಮಾಸ್ಕ್ ಹಾಕ್ಕೊಳ್ತೀವಲ್ಲ, 50 ಪೀಸ್ ಏನೋ ಇರುತ್ತೆ ಇದು. ಸಂಜೆ ಒಂದು ಅದ್ಭುತವಾದ ಫೇಶಿಯಲ್ ಬರ್ತಾಯಿದೆ, ಮಿಸ್ ಮಾಡಬೇಡಿ, ನೋಡಿ ನೋಡಿ. ಸೊ ಟ್ಯಾಬ್ಲೆಟ್ ಥರ ಇದೆ, ನೀರಿಗೆ ಹಾಕಿದ್ರೆ ಇದಾಗೋಗುತ್ತೆ. ಒಂದು 50 ಪೀಸ್ ಇದೆ. ಸೊ ಇದಿಷ್ಟು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ಇದು ಸಿಗಲ್ಲ ಫ್ರೆಂಡ್ಸ್, ಇದು ಸಿಗಲ್ಲ, ಇಷ್ಟು ಸಿಗುತ್ತೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ. ಬೈ ಮಾಡ್ಬೋದು ನೀವು. ಹೆಸ್ರೇನಾದ್ರು ಬೇಕಾದ್ರೆ ಮತ್ತೆ ಕೇಳಿ, ನಾನು ಕಮೆಂಟ್ ಸೆಕ್ಷನ್ ಹಾಕ್ತೀನಿ. ಓಕೆನಾ? ಇನ್ನೂ ಹೆಚ್ಚೆಚ್ಚು ಪ್ರಾಡಕ್ಟ್ಸ್ ಇದೆ. ಸದ್ಯಕ್ಕೆ ಇಷ್ಟೇ ನಾನು ತೊಗೊಂಡಿರೋದು. ಕಮ್ಮಿ ಬೆಲೆ 100 ರೂಪಾಯಿಗೆ ನಮಗೆ ಎಟಕ 4ರಿಂದ 5 ಪ್ರಾಡಕ್ಟ್ಸ್.